ಇನ್ನು ರಾಜ್ಯದಲ್ಲಿ ಹೆಚ್ಚಾಗ್ತಲೇ ಇದೆ ಸೈಬರ್ ವಂಚಕರ ಹಾವಳಿ. ನಿತ್ಯವೂ ಕೂಡ ಸೈಬರ್ ವಂಚಕರ ಕೈ ಸೇರ್ತಾ ಇದೆ ಕೋಟ್ಯಂತರ ರೂಪಾಯಿ. ದಿನನಿತ್ಯವೂ ಕೂಡ ವಂಚನೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಕೋಟ್ಯಂತರ ರೂಪಾಯಿ ವಂಚನೆ ನಿತ್ಯವೂ ಕೂಡ ನಡೀತಾ ಇದೆ. ಪೊಲೀಸರು ಎಷ್ಟೇ ಅರಿವು ಮೂಡಿಸಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು, ಬೇರೆ ಬೇರೆ ಆಮಿಷಗಳನ್ನ ಒಡ್ಡಿ ಹಣವನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ನೌಕರಿಯ ಆಸೆ, ಡಿಜಿಟಲ್ ಅರೆಸ್ಟ್, ಈ ರೀತಿಯಾಗಿ ಹಣವನ್ನ ಕೊಳ್ಳೆ ಹೊಡಿಲಾಗ್ತಾ ಇದೆ. ಒಂದು ವರ್ಷದಲ್ಲಿ ರಾಜ್ಯದಲ್ಲಿ ಎರಡು ಸಾವಿರದ ಒಂಬೈನೂರ ಹದಿನೈದು ಕೋಟಿ ರೂಪಾಯಿ ಲೂಟಿಯಾಗಿದೆ. ಇದು ಕರ್ನಾಟಕ ರಾಜ್ಯದಲ್ಲಿ ನಡೆದಿರುವಂತಹ ಕಳೆದ ಒಂದು ವರ್ಷದ ಪ್ರಮಾಣ ಇದು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಸೈಬರ್ ವಂಚನೆ ಎಷ್ಟು ಗೊತ್ತಾ ಹಾಗಾದ್ರೆ? ಸಿಐಡಿ cyber crime ಸಮೀಕ್ಷೆಯಲ್ಲಿ ಈ ಆತಂಕಕಾರಿ ಅಂಶ ಹೊರಗೆ ಬಂದಿದೆ. ಹತ್ತೊಂಬತ್ತು ಠಾಣೆಗಳಲ್ಲಿ ದಾಖಲಾದಂತಹ ಕೇಸ್ಗಳನ್ನು ಆಧರಿಸಿ ಸಮೀಕ್ಷೆಯನ್ನು ನಡೆಸಲಾಗಿದೆ. ನಾಲ್ಕು ಸಾವಿರದ ತೊಂಬತ್ತೆರಡು ಪ್ರಕರಣಗಳಲ್ಲಿ ಆರ್ನೂರ ಅರವತ್ನಾಲ್ಕು ಪಾಯಿಂಟ್ ಒಂದು ಮೂರು ಕೋಟಿ ರೂಪಾಯಿ ವಂಚನೆಯಾಗಿದೆ. ಸೈಬರ್ ಪ್ರಕರಣಗಳಲ್ಲಿ ಬೆಂಗಳೂರಿನದ್ದೇ ಪಾಲು ನಲವತ್ತೆರಡು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದೆ ರಾಜ್ಯದಲ್ಲಿ ನಡೀತಾ ಇರುವಂತಹ ವಂಚನೆಯಲ್ಲಿ. ಹೂಡಿಕೆ ವಂಚನೆಗೆ ಸಂಬಂಧಪಟ್ಟಂತೆ ನಾನ್ನೂರ ಅರವತ್ತೆಂಟು ಪಾಯಿಂಟ್ ಎರಡು ಸೊನ್ನೆ ಕೋಟಿ ವಂಚನೆ. ಉದ್ಯೋಗದ ಹೆಸರಲ್ಲಿ ವಂಚನೆ ಮಾಡಿರುವಂತಹ ಪ್ರಮಾಣ ಎಂಬತ್ತು ಪಾಯಿಂಟ್ ಒಂದು ಆರು ಕೋಟಿ, ಎಂಬತ್ತು ಕೋಟಿ ಹದಿನಾರು ಲಕ್ಷ. ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಐವತ್ತೆಂಟು ಕೋಟಿ ಮೂವತ್ಮೂರು ಲಕ್ಷ ರೂಪಾಯಿ ವಂಚನೆ ಮಾಡಲಾಗಿದೆ. ಇನ್ನು ಪೇಮೆಂಟ್ ಕಾರ್ಡ್ನ ಹೆಸರಿನಲ್ಲಿ ಹತ್ತೊಂಬತ್ತು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ವಂಚನೆಯನ್ನು ಮಾಡಲಾಗಿದೆ. ಇನ್ನು ಒ ಟಿ ಪಿ ಬಂದಿದೆ ಅಂತ ಹೇಳಿ ಅದನ್ನ ಪಡ್ಕೊಂಡು ಆ ಮೂಲಕ ಆರು ಕೋಟಿ ಎಪ್ಪತ್ಮೂರು ಲಕ್ಷ ರೂಪಾಯಿ ವಂಚನೆಯನ್ನು ಮಾಡಿದ್ದಾರೆ. ಇನ್ನು ಲೋನ್ ಹೆಸರಲ್ಲಿ ವಂಚನೆ ಮಾಡಿರುವಂತಹ ಪ್ರಮಾಣ ಮೂರು ಕೋಟಿ ಎಪ್ಪತ್ತೆರಡು ಲಕ್ಷ ರೂಪಾಯಿ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶರತ್, ರಾಜ್ಯದಲ್ಲಿ ನಡೀತಾ ಇರುವಂತಹ ಸೈಬರ್ ಕ್ರೈಮ್ನ ಪ್ರಮಾಣವನ್ನ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಆತಂಕ ಮೂಡಿಸ್ತಾ ಇದೆ. ಎಷ್ಟೇ ಒಂದು ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಇದನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಈ ಒಂದು ಮಾಹಿತಿಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಆಘಾತ ಉಂಟಾಗ್ತಾ ಇದೆ. ಶರತ್.
ಖಂಡಿತ ಮಧುಕರ್, ಎಷ್ಟೇ ಯಾವುದೇ ರೀತಿಯಾದಂತಹ ಸೂಚನೆಗಳನ್ನ ಕೊಟ್ಟರು ಕೂಡ, ಅದರ ಮುಂಜಾಗ್ರತಾ ಕ್ರಮಗಳನ್ನ ಜನರಿಗೆ ತಿಳಿಸಿದ್ರು ಕೂಡ ಈ ರೀತಿಯಾದಂತಹ ಸೈಬರ್ ವಂಚನೆಗಳು ದಿನನಿತ್ಯ ಜಾಸ್ತಿ ಆಗ್ತಾ ಇದ್ದಾವೆ. ಅದಕ್ಕೆ ಉದಾಹರಣೆ ಕಳೆದ ಒಂದು ವರ್ಷದ ಸಂಪೂರ್ಣವಾದಂತಹ ಡೇಟಾ. ಪ್ರಮುಖವಾಗಿ ಕಳೆದ ಒಂದು ವರ್ಷದಲ್ಲಿ ಸುಮಾರು ಹತ್ತತ್ರ ಮೂರು ಸಾವಿರ ಕೋಟಿ, ಪರ್ಟಿಕ್ಯುಲರ್ ಆಗಿ ಎರಡು ಸಾವಿರದ ಒಂಬೈನೂರ ಹದಿನೈದು ಕೋಟಿ ರೂಪಾಯಿ ಹಣವನ್ನ ಸೈಬರ್ ವಂಚನೆಯ ಮೂಲಕ ಜನರು ಕಳೆದುಕೊಂಡಿದ್ದಾರೆ ರಾಜ್ಯಾದ್ಯಂತ ಎನ್ನುವಂತ ಒಂದು ಮಾಹಿತಿ ಬಯಲಾಗ್ತಾ ಇರುವಂತದ್ದು. ಅದರ ಪ್ರಕಾರ ಜೊತೆಗೆ ಅದರಲ್ಲೂ ಬೆಂಗಳೂರಿನಲ್ಲಿ ಪ್ರಮುಖ ಪಾಲು ಇರುವಂತದ್ದು ಶೇಕಡ ನಲವತ್ತೆರಡು ಪಾಯಿಂಟ್ ಒಂಬತ್ತರಷ್ಟು ರಾಜ್ಯದ ಒಟ್ಟು ಸೈಬರ್ ವಂಚನೆಗಳಲ್ಲಿ ನಲವತ್ತೆರಡು ಪಾಯಿಂಟ್ ಒಂಬತ್ತರಷ್ಟು ಪ್ರಮಾಣ ಬೆಂಗಳೂರಲ್ಲೇ ದಾಖಲಾಗಿರುವಂತದ್ದು. ಎರಡು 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 ಸಾವಿರದ ಒಂಬೈನೂರು ಕೋಟಿಯಷ್ಟು ರಾಜ್ಯಾದ್ಯಂತ ಹಣವನ್ನ ಕಳೆದುಕೊಂಡಿದ್ರೆ ಸುಮಾರು ಆರ್ನೂರು ಕೋಟಿಯಷ್ಟು ಹಣವನ್ನ ಬರೀ ಬೆಂಗಳೂರಿನ ಜನರು ಕಳೆದುಕೊಂಡಿದ್ದಾರೆ ಎನ್ನುವಂತ ಒಂದು ಮಾಹಿತಿ ಸದ್ಯಕ್ಕೆ ಬಹಿರಂಗಗೊಂಡಿರುವಂತದ್ದು. ಅದರಲ್ಲೂ ಕೂಡ ಬೆಂಗಳೂರಿನ ಕೇವಲ ಹತ್ತೊಂಬತ್ತು ಠಾಣೆಗಳಲ್ಲಿ ದಾಖಲಾದಂತಹ ಸೈಬರ್ ಪ್ರಕರಣ, ಏನು ಬೆಂಗಳೂರಲ್ಲಿರುವಂತಹ ಒಟ್ಟಾರೆಯಾಗಿ ಹತ್ತೊಂಬತ್ತು ಸೈಬರ್ ಸ್ಟೇಷನ್ ಅಲ್ಲಿರುವಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಈ ರೀತಿಯಾದಂತಹ ವಂಚನೆ ಕಂಡು ಬಂದಿದೆ ಅನ್ನುವಂತ ಒಂದು ಮಾಹಿತಿ ಇರುವಂತದ್ದು. ಇನ್ನು ಖಾಸಗಿ ಬ್ಯಾಂಕ್ ಆಗಿರ್ಬೋದು, ಹಾಗೆ ಸಹಕಾರಿ ಬ್ಯಾಂಕ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ವಂಚನೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಖಾಸಗಿ ಬ್ಯಾಂಕಿನಲ್ಲಿ ಕೇವಲ ಸಾವಿರದ ಎಂಟುನೂರ ಐವತ್ತೊಂಬತ್ತು ಕೋಟಿಯಷ್ಟು ಹಣ ವಂಚನೆ ಆಗಿದೆ. ಸರ್ಕಾರಿ ಬ್ಯಾಂಕಿಂದಲೂ ಕೂಡ ಒಂಬೈನೂರ ನಲವತ್ತೆಂಟು ಕೋಟಿಯಷ್ಟು ಹಣ ವಂಚನೆ ಆಗಿದೆ. ಈ ರೀತಿಯಾಗಿ ಒಟ್ಟಾರೆಯಾಗಿ ಎರಡು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಕೋಟಿ ಹಣ ವಂಚನೆ ಆಗಿರುವುದು ಸದ್ಯ ಕಂಡು ಬರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ರೀತಿ ವಂಚನೆಯನ್ನ ಮಾಡುವಂತವರು ಹೂಡಿಕೆದಾರರನ್ನ ಸಂಪರ್ಕವನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದರಿಂದ ಆತಂಕಕಾರಿಯಾಗಿ ಹೊರಗಡೆ ಬರ್ತಾ ಇರುವಂತದ್ದು. ಕಾರಣ, ಒಟ್ಟಾರೆಯಾಗಿ ವಂಚನೆ ಆಗಿರುವಂತಹ ಎರಡು ಸಾವಿರದ ಒಂಬೈನೂರು ಕೋಟಿಯಲ್ಲಿ ಸಾವಿರದ ಏಳ್ನೂರು ಕೋಟಿಗೂ ಹೆಚ್ಚು ಹಣ ಹೂಡಿಕೆ ವಿಚಾರದಲ್ಲಿ ವಂಚನೆ ಆಗಿರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಕೋಟ್ಯಾಂತರ ರೂಪಾಯಿ ಹಣವನ್ನ ಹೂಡಿಕೆಯನ್ನ ಮಾಡ್ತಾರೆ, ಆದ್ರೆ ಹೂಡಿಕೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಸರಿಯಾದ ಆಯ್ಕೆಯನ್ನ ಮಾಡದೆ ಜೊತೆಗೆ ಈ ರೀತಿಯಾಗಿ ಹೂಡಿಕೆಯನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಈ ರೀತಿಯಾಗಿ ವಂಚನೆಯನ್ನ ಮಾಡುವಂತಹವರ ಜಾಲ ಅತಿ ದೊಡ್ಡದಾಗಿ ಕಂಡು ಬರ್ತಾ ಇದೆ. ಅವರು ಈ ರೀತಿಯಾಗಿ ಸಾವಿರದ ಏಳ್ನೂರು ಕೋಟಿಗೂ ಹೆಚ್ಚು ಹಣವನ್ನ ವಂಚನೆ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಸದ್ಯಕ್ಕೆ ಇರುವಂತದ್ದು. ಇನ್ನು ಬೆಂಗಳೂರಿನಲ್ಲಿ ನಾಲ್ಕು ಸಾವಿರದ ತೊಂಬತ್ತೆರಡು ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಲ್ಲಿ ಆರ್ನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ವಂಚನೆ ಆಗಿದೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಬೆಂಗಳೂರಿನ ಒಂದು ಸಿಐಡಿ ಸಮೀಕ್ಷೆಯಲ್ಲೂ ಕೂಡ ಈ ರೀತಿಯಾಗಿ ಆತಂಕಕಾರಿ ಬೆಳವಣಿಗೆ ಬಂದಿದೆ. ಜೊತೆಗೆ ರಾಜ್ಯಾದ್ಯಂತಕ್ಕೂ ಕೂಡ ಈ ರೀತಿಯಾಗಿ ಸೈಬರ್ ವಂಚನೆ ಕಂಡು ಬರ್ತಾ ಇರೋದ್ರಿಂದ ಇದ್ರ ಬಗ್ಗೆ ಕಾಲರ್ ಟ್ಯೂನಲ್ ಆಗಿರ್ಬೋದು, ಜೊತೆಗೆ ಇನ್ನಿತರ ಅಂಶಗಳಲ್ಲೂ ಕೂಡ ಸಂಪೂರ್ಣವಾಗಿ ಪೊಲೀಸರು ಎಚ್ಚರಿಕೆಯನ್ನ ನೀಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ ಕೆಲವೊಂದಿಷ್ಟು ಜನ ಯಾವ್ದಕ್ಕೂ ಯಾವ್ದಾದ್ರು ವಿಚಾರಗಳಿಗೆ, ಚಿಕ್ಕ ಪುಟ್ಟ ವಿಚಾರಗಳಿಗೆ, ಹಾಗೆ ಹಣದ ಆಸೆಗೋಸ್ಕರನೋ ಅಥವಾ ಲಾಭದ ಆಸೆಗೋಸ್ಕರನೋ ಅವರ ಮೊರೆ ಹೋಗುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಈ ರೀತಿಯ ವಂಚನೆಗಳು ಕೂಡ ಜಾಸ್ತಿ ಆಗ್ತಿದ್ದಾವೆ ಅನ್ನುವಂತ ಒಂದು ಮಾಹಿತಿ ಇದೆ.
Okay
ಆದ್ರೆ ಇತ್ತೀಚೆಗೆ ಕೆಲವೊಂದಿಷ್ಟು ಪ್ರಮುಖ ಕ್ರೈಮ್ ಪ್ರಕರಣಗಳು ಕಮ್ಮಿ ಆಗ್ತಿದೆ ಅಂತ ಹೇಳಿ ಕೂಡ ಕಳೆದ ವಾರ್ಷಿಕ ಸಭೆಯಲ್ಲೂ ಕೂಡ ಡಿಜಿ ಅವರು ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು ತಿಳಿಸ್ತಾರೆ. ಆದ್ರೆ ಸೈಬರ್ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಅದರಲ್ಲಿ ಸಾವಿರಾರು ಕೋಟಿ ವಂಚನೆ ಆಗುವಂತದ್ದು ಕೂಡ ಕಂಡು ಬರ್ತಾ ಇದೆ ಅನ್ನುವಂತ ಒಂದು ವಿಚಾರವನ್ನು ಕೂಡ ಪೊಲೀಸರು ತಿಳಿಸ್ತಾ ಇರುವಂತದ್ದು.
yes
ಮಧುಕರ್.
okay thank you Sharath ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.